ಹೇಗ್ ಶುರು ಆಗುತ್ತೆ ಈ ಜಾತ್ರೆ? ನಮ್ಮ ಬೆಂಗಳೂರಲ್ಲಿ ಹೇಗ್ ಶುರು ಆಗುತ್ತೆ ಅಂದ್ರೆ, ಪ್ರಪ್ರಥಮವಾಗಿ ಚೈತ್ರ ಪೌರ್ಣಮಿಯ ಸಪ್ತಮಿಯ ದಿನ ನಮ್ಮ ಜರಗನಹಳ್ಳಿ ಗ್ರಾಮಸ್ಥರೆಲ್ಲ ಅಂಜನಾಪುರಕ್ಕೆ ಹೋಗ್ತಾರೆ. ಅಲ್ಲಿರುವಂತಹ ವಜ್ರಮನಿ ಎಸ್ಟೇಟ್ ನಲ್ಲಿ ಒಂದು ದೊಡ್ಡ ಬಿದಿರಿನ ಒಂದು ಬೊಮ್ಮನ ತಗೊಂಡ್ಬರ್ತಾರೆ. ಏನು ಆ ಬಿದಿರಿಗೆ ಒಂದು 58 ಗಂಟೆಗಳಿರುತ್ತೆ. ಅದ್ರ ಮೇಲಿರೋಂಥದ್ದು ತ್ರಿವರ್ಣಾಕಾರದ ಒಂದು ಹಳದಿ ಧ್ವಜವನ್ನ ಪೋತರಾಜ ಮನೆತನದಿಂದ ತಗೊಂಡ್ಬಂದು ಅದು ಕಟ್ಟಿ ಧ್ವಜಾರೋಹಣ ಆಗುತ್ತೆ. ಪ್ರಥಮ ದಿನ ಕಬ್ಬನ್ ಪಾರ್ಕ್ ಅಲ್ಲಿ ಇರುವಂತಹ ಉಪ್ಪಿನ ಕುಂಟೆ ಅಂತ ಒಂದು ಕೆರೆ ಇದೆ. ಆದ್ರೆ ಇವತ್ತಿನ ಪರಿಸ್ಥಿತಿ ಗೊತ್ತು ನಿಮ್ಗೆ, ಕೆರೆ ಕುಂಟೆಗಳು ಮಾಯ ಆಗ್ತಾ ಹೋಗಿದೆ. ಅಲ್ಲೇ ಇರುವಂತಹ ಒಂದು ಪುರಾತನ ಅರಳಿ ಮರ ಮತ್ತೆ ಬಾವಿನಲ್ಲಿ ಎರಡನೇ ದಿನ ನಮ್ಮ ಸಂಪಂಗಿ ಕೆರೆ, ಇವತ್ತೇನು ಕಂಠೀರವ ಸ್ಟೇಡಿಯಂ ಆಗಿದೆ. ಆದ್ರೆ ಈ ಕರ್ಗದ ಆಚರಣೆಗೆ ಈಗಲೂ ಕೂಡ ಸಂಪಂಗಿ ಕೆರೆ ಒಂದು ಕಲ್ಯಾಣಿ ರೂಪದಲ್ಲಿ ಈಗಲೂ ಇದೆ. ಗವಿಗಂಗಾಧರೇಶ್ವರ ದೇವಸ್ಥಾನ ಎದುರಿಗೆ ಜಲಕಂಠೇಶ್ವರ ದೇವಸ್ಥಾನ ಇದೆ. ಅಲ್ಲಿ ನಿಜವಾದ ಒಂದು ಗಂಗೆ ಪೂಜೆ ಆಗುತ್ತೆ. ಯಾಕಂದ್ರೆ ಅಲ್ಲಿ ಪೂಜೆ ಆಗೋದು ಸಾಕ್ಷಾತ್ ಬೆಂಗಳೂರಿನ ನದಿ ಆದಂತಹ ವೃಷಭಾವತಿ ತಾಯಿಗೆ. ನಂತರ ಏಳನೇ ದಿನ ತುಂಬಾ ವಿಶೇಷ, ಅದು ಹಸಿ ಕರ್ಗ. ಅವತ್ತು ಕಬ್ಬನ್ ಪಾರ್ಕ್ ಅಲ್ಲಿರುವಂತಹ ಕರ್ಗದ ಕುಂಟೆಯಲ್ಲಿ ಪೂಜೆ ಮುಗಿಸ್ಕೊಂಡ್ಬಂದು ಮಧ್ಯರಾತ್ರಿ 3 ಗಂಟೆಗೆ ತಾಯಿ ಅವಳು ಜಲ ಗರ್ಭದಿಂದ ಆಚೆ ಬರ್ತಾಳೆ. ಅಲ್ಲಿಂದ ನಮ್ಮ ಕರ್ಗದ ಪೂಜಾರಿಗಳು ಅವಳನ್ನ ಕಂಕ್ಳ ಮೇಲೆ ಇಟ್ಕೊಂಡು ಒಂದು ಮಗುವಿನ ಸ್ವರೂಪದಲ್ಲಿ ನಾಟ್ಯ ಆಡ್ಕೊಂಡು ಅವಳನ್ನ ದೇವಾಲಯಕ್ಕೆ ಸೇರಿಸ್ತಾರೆ. ಮರುದಿನನೇ ಕರ್ಗದ ದಿನ, ಅವತ್ತು ಚೈತ್ರ ಪೌರ್ಣಿಮೆ. ದೇವಿ ಕರ್ಗದ ಪೂಜಾರಿ ತಲೆ ಮೇಲೆ ಸಿಂಗರಿಸಿ ಕರ್ಗ ಆಚೆ ಬರುತ್ತೆ. ಕರ್ಗ ಆಚೆ ಬಂದಾಗ ಅದು ನೋಡದೆ ಒಂದು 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 ಈ ಕರ್ಗ ಒಂದು ಏನಕ್ಕೆ ಆಚರಣೆ ಮಾಡ್ತಾರೆ ಅಂದ್ರೆ, ಇದೊಂದು ಮಾತೃ ಪೂಜೆಯ ಆರಾಧನೆ, ಭೂಮಿ ದೇವತೆಯ ಆರಾಧನೆ. ಮಳೆ ಬೆಳೆ ಆಗ್ಲಿ, ಲೋಕ ಸಮೃದ್ಧಿಗೊಳ್ಳಿ ಅಂತ ಇದನ್ನ ಆಚರಣೆ ಮಾಡ್ತಾರೆ. ಹೇಗ್ ಶುರು ಆಗುತ್ತೆ ಈ ಜಾತ್ರೆ? ನಮ್ಮ ಬೆಂಗಳೂರಲ್ಲಿ ಹೇಗ್ ಶುರು ಆಗುತ್ತೆ ಅಂದ್ರೆ, ಪ್ರಪ್ರಥಮವಾಗಿ ಚೈತ್ರ ಪೌರ್ಣಮಿಯ ಸಪ್ತಮಿಯ ದಿನ ನಮ್ಮ ಜರಗನಹಳ್ಳಿ ಗ್ರಾಮಸ್ಥರೆಲ್ಲ ಅಂಜನಾಪುರಕ್ಕೆ ಹೋಗ್ತಾರೆ. ಅಲ್ಲಿರುವಂತಹ ವಜ್ರಮನಿ ಎಸ್ಟೇಟ್ ನಲ್ಲಿ ಒಂದು ದೊಡ್ಡ ಬಿದಿರಿನ ಒಂದು ಬೊಮ್ಮನ ತಗೊಂಡ್ಬರ್ತಾರೆ. ಏನು ಆ ಬಿದಿರಿಗೆ ಒಂದು 58 ಗಂಟೆಗಳಿರುತ್ತೆ. ಅದ್ರ ಮೇಲಿರೋಂಥದ್ದು ನಿಗದಿ ಮಾಡಿರ್ತಾರೆ. ಅವ್ರನ್ನ ತಗೊಂಡು ಅಲ್ಲಿಂದ ಹೊತ್ಕೊಂಡು ಜರ್ಗನಹಳ್ಳಿಗೆ ಬಂದು ಅಲ್ಲಿ ಪೂಜೆ, ಗ್ರಾಮಸ್ಥರೆಲ್ಲ ಪೂಜೆ ಮಾಡಿ ಬರೀ ಕಾಲಲ್ಲಿ ಹಿಂದಿನ ದಿನ ಕೂಡ ಒಂದು ಯಾವ್ದೊಂದು ನಮ್ಮ ಬನಶಂಕರಿ ಮಾರ್ಗವಾಗಿ ಮಾವಳ್ಳಿಗೆ ಬಂದು ಮಾವಳ್ಳಿ ಮೂಲಕ ಟೌನ್ ಅಲ್ಲಿಂದ ಈ ದೇವಸ್ಥಾನಕ್ಕೆ ತಗೊಂಡ್ಬರ್ತಾರೆ. ಅವತ್ತಿನ ರಾತ್ರಿ ಪುಣ್ಯ ಹೋಮಗಳೆಲ್ಲ ಮಾಡಿ ಧೂಪ ದೀಪಗಳಿಂದ ಆ ಒಂದು ಬಿದಿರ ಒಂದು ಬೊಂಬಕ್ಕೆ ಪೂಜೆ ಮಾಡಿ ಅಭಿಷೇಕಗಳು ಮಾಡಿ ಪುಣ್ಯ ಮಾಡಿ ಒಂದು ತ್ರಿವರ್ಣಾಕಾರದ ಒಂದು ಹಳದಿ ಧ್ವಜವನ್ನ ಪೋತರಾಜ ಮನೆತನದಿಂದ ತಗೊಂಬಂದು ಅದು ಕಟ್ಟಿ ಧ್ವಜಾರೋಹಣ ಆಗುತ್ತೆ. ಅಲ್ಲಿಂದ 8 ದಿನಗಳ ಕಾಲ ಗಂಗೆ ಪೂಜೆ ಅಂತ ಹೋಗ್ತಾರೆ. ಪ್ರಥಮ ದಿನ ಕಬ್ಬನ್ ಪಾರ್ಕ್ ಅಲ್ಲಿ ಇರುವಂತಹ ಉಪ್ಪಿನ ಕುಂಟೆ ಅಂತ ಒಂದು ಕೆರೆ ಇದೆ. ಆದ್ರೆ ಇವತ್ತಿನ ಪರಿಸ್ಥಿತಿ ಗೊತ್ತು ನಿಮ್ಗೆ, ಕೆರೆ ಕುಂಟೆಗಳು ಮಾಯ ಆಗ್ತಾ ಹೋಗಿದೆ. ಅಲ್ಲೇ ಇರುವಂತಹ ಒಂದು ಪುರಾತನ ಅರಳಿ ಮರ ಮತ್ತೆ ಬಾವಿನಲ್ಲಿ ಪೂಜೆ ಮಾಡ್ತಾರೆ. ಎರಡನೇ ದಿನ ನಮ್ಮ ಸಂಪಂಗಿ ಕೆರೆ, ಇವತ್ತೇನು ಕಂಠೀರವ ಸ್ಟೇಡಿಯಂ ಆಗಿದೆ. ಆದ್ರೆ ಈ ಕರ್ಗದ ಆಚರಣೆಗೆ ಈಗಲೂ ಕೂಡ ಸಂಪಂಗಿ ಕೆರೆ ಒಂದು ಕಲ್ಯಾಣಿ ರೂಪದಲ್ಲಿ ಈಗಲೂ ಇದೆ. ಅಲ್ಲಿ ಇರುವಂತಹ ಶಕ್ತಿ ಪೀಠದಲ್ಲಿ ಪೂಜೆ ಆಗುತ್ತೆ.
ನಂತರ ಸಂಪಂಗಿ ರಾಮನಗರದಲ್ಲಿರುವ ಹಲವಾರು ದೇವಾಲಯಗಳೆಲ್ಲ ಪೂಜೆ ಮಾಡಿ ಏಳು ಸುತ್ತಿನ ಕೋಟೆ ಅಂತ ಇದೆ BBMPಲಿ, ಅಲ್ಲೂ ಬಂದು ಆದಿಶಕ್ತಿ ಪೂಜೆ ಮಾಡಿ ಬರ್ತಾರೆ. ಮೂರನೇ ದಿನ ಲಾಲ್ಬಾಗ್ ಹೂವಿನ ತೋಟ, ಅದು ಅಲ್ಲಿದ್ದಂತ ಪುರಾತನ ಮುನೇಶ್ವರ ದೇವಸ್ಥಾನ, ಅಲ್ಲಿ ಪೂಜೆ ಮಾಡ್ತಾರೆ. ನಾಲ್ಕನೇ ದಿನ ತುಂಬಾ ದೊಡ್ಡದು ರೂಟ್ ಅದು, ಗವಿಗಂಗಾಧರೇಶ್ವರ ದೇವಸ್ಥಾನ ಎದುರಿಗೆ ಜಲಕಂಠೇಶ್ವರ ದೇವಸ್ಥಾನ ಇದೆ. ಅಲ್ಲಿ ನಿಜವಾದ ಒಂದು ಗಂಗೆ ಪೂಜೆ ಆಗುತ್ತೆ. ಯಾಕಂದ್ರೆ ಅಲ್ಲಿ ಪೂಜೆ ಆಗೋದು ಸಾಕ್ಷಾತ್ ಬೆಂಗಳೂರಿನ ನದಿ ಆದಂತಹ ವೃಷಭಾವತಿ ತಾಯಿಗೆ. ಬಸವನ ಗುಡಿಯ ಬಸವನ ಪಾದದಿಂದ ಹರಿಯುವಂತಹ ವೃಷಭಾವತಿ ಅಲ್ಲೇ ಕೆಳಗಡೆ ಆ ಛತ್ರಕ್ಕೆ ಬರ್ತಾಳೆ ಅದಮ್ಯ ಚೇತನದಿಂದ. ಆ ಒಂದು ಗಂಗೆಗೆ ಪೂಜೆ ಮಾಡಿ ಅಲ್ಲಿರುವಂತಹ ಶಿವ ದೇವಾಲಯದಲ್ಲಿ ಪೂಜೆ ನಡೆಸಿ ನಂತರ ಮಾರ್ಕೆಟ್ ನಲ್ಲಿರುವಂತಹ ಗಣಪತಿ ದೇವಾಲಯಕ್ಕೆ ಬಂದು ಪೂಜೆಗಳನ್ನ ಮುಗಿಸಿದ ನಂತರ ದೇವಾಲಯಕ್ಕೆ ಪೂಜಾರಿಗಳು ಹಿಂದಿರುಗ್ತಾರೆ. ಐದನೇ ದಿನ ನಗರ ದೇವತೆ ಆದ ಅಣ್ಣಮ್ಮ ತಾಯಿ ಪೂಜೆ, ಅದು ತುಂಬಾ ವಿಶೇಷ. ಅದಾದ ನಂತರ ಅವತ್ತಿನ ಸಂಜೆ ಆರತಿ ದೀಪಗಳು ಅಂತ ಇರುತ್ತೆ. ಇಲ್ಲಿರುವಂತ ಹೆಣ್ಮಕ್ಳೆಲ್ಲ ತಲೆ ಮೇಲೆ ಆರತಿ ದೀಪಗಳನ್ನ ಹೂಗಳಿಂದ ಸಿಂಗಾರ ಮಾಡಿ ದೇವಾಲಯಕ್ಕೆ ಒಂದು ಪ್ರದಕ್ಷಿಣೆ ಬಂದು ದೇವ್ರಿಗೆ ಆರತಿ ಮಾಡ್ತಾರೆ. ನಂತರ ಏಳನೇ ದಿನ ತುಂಬಾ ವಿಶೇಷ, ಅದು ಹಸಿ ಕರ್ಗ. ಅವತ್ತು ಕಬ್ಬನ್ ಪಾರ್ಕ್ ಅಲ್ಲಿರುವಂತಹ ಕರ್ಗದ ಕುಂಟೆಯಲ್ಲಿ ಪೂಜೆ ಮುಗಿಸ್ಕೊಂಡ್ಬಂದು ರಾತ್ರಿ ಸಂಪಂಗಿ ಕೆರೆ ಅಂಗಳದಲ್ಲಿರುವಂತಹ ಶಕ್ತಿ ಪೀಠದಲ್ಲಿ ಮಧ್ಯರಾತ್ರಿ 3 ಗಂಟೆಗೆ ತಾಯಿ ಉದ್ಭವ ಆಗ್ತಾಳೆ. ಅಲ್ಲಿ ಅವಳು ಜಲ ಗರ್ಭದಿಂದ ಆಚೆ ಬರ್ತಾಳೆ. ಅಲ್ಲಿಂದ ನಮ್ಮ ಕರ್ಗದ ಪೂಜಾರಿಗಳು ಅವಳನ್ನ ಕಂಕ್ಳ ಮೇಲೆ ಇಟ್ಕೊಂಡು ಒಂದು ಮಗುವಿನ ಸ್ವರೂಪದಲ್ಲಿ ನಾಟ್ಯ ಆಡ್ಕೊಂಡು ಅವಳನ್ನ ದೇವಾಲಯಕ್ಕೆ ಸೇರಿಸ್ತಾರೆ. ಮರುದಿನ ಕಲಾಸಿಪಾಳ್ಯದಲ್ಲಿರುವಂತಹ ಮರಿಸ್ವಾಮಿ ಮಠ, ಇವರು ಒಬ್ರು ಶಿವಭಕ್ತರು, ಹಾಗೆ ಕರ್ಗದ ದೇವಸ್ಥಾನಕ್ಕೆ ತುಂಬಾ ಬಂದು ಹೋಗಿ ಹೂವಗಳನ್ನ ಕೊಡ್ತಿದ್ರಂತೆ. ಹಾಗಾಗಿ ಅದರ ಅರ್ಥವಾಗಿ ಕಲಾಸಿಪಾಳ್ಯದಲ್ಲಿರುವಂತಹ ಮರಿಸ್ವಾಮಿ ಮಠದಲ್ಲಿರುವಂತಹ ಬಾವಿಗೆ ಗಂಗೆ ಪೂಜೆಯನ್ನ ಮಾಡಿ ನಂತರ ದೇವಾಲಯಕ್ಕೆ ಹಿಂದಿರುಗ್ತಾರೆ. ಮರುದಿನನೇ ಕರ್ಗದ ದಿನ, ಅವತ್ತು ಚೈತ್ರ ಪೌರ್ಣಿಮೆ. ಚೈತ್ರ ಪೌರ್ಣಿಮೆಯ ಬೆಳಗ್ಗೆನೆ ಗಂಗೆ ಪೂಜಾದಿಗಳನ್ನೆಲ್ಲ ಮುಗಿಸ್ಕೊಂಡು ಕರ್ಗದ ಪುರಾಣವನ್ನೆಲ್ಲ ಹಿಂದಿನ ರಾತ್ರಿನೇ ಸ್ತುತಿ ಮಾಡಿರ್ತಾರೆ. ಅದಾದ ನಂತರ ಹೋಮ ಹವನಗಳೆಲ್ಲ ಮುಗಿಸಿ ಬಳೆಶಾಸ್ತ್ರ ಆಗುತ್ತೆ. ಅದಾದ ಸಂಜೆಗೆ ಕಬ್ಬನ್ ಪಾರ್ಕ್ ಹೋಗಿ ಅಲ್ಲಿ ತಾಯಿನ ಆಹ್ವಾನ ಮಾಡ್ಕೊಂಡ್ ಬರ್ತಾರೆ. ನಂತರ ದೇವಾಲಯದಲ್ಲಿ ಮಧ್ಯರಾತ್ರಿ 1:30 2 ಗಂಟೆ ಆಗಿರುತ್ತೆ. ಆ ಒಂದು ಟೈಮಲ್ಲಿ ದೇವಿ ಕರ್ಗದ ಪೂಜಾರಿ ತಲೆ ಮೇಲೆ ಸಿಂಗರಿಸಿ ಕರ್ಗ ಆಚೆ ಬರುತ್ತೆ. ಕರ್ಗ ಆಚೆ ಬಂದಾಗ ಅದು ನೋಡದೆ ಒಂದು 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 ಬೇರೆ ಲೋಕಕ್ಕೆ ನಾವು ಹೋದಂಗೆ ಆಗಿರುತ್ತೆ. ಯಾಕಂದ್ರೆ ಎಲ್ಲರೂ ಗೋವಿಂದ ಗೋವಿಂದ ಅಂತ ಹೇಳಿ ಒಂದು ದೇವರ ನಾಮ ಸ್ಮರಣೆ ಮಾಡ್ತಾ ಇರ್ತಾರೆ. ವೀರಕುಮಾರರೆಲ್ಲ ತಮ್ಮ ಖಡ್ಗದಿಂದ ವ್ರತಧಾರಿಗಳಾಗಿ ಕತ್ತಿನ ಎದೆ ಮೇಲೆ ತಳಸ್ಕೊಂತಾ ಇರ್ತಾರೆ, ಡಿಗ್ ಡಿ ಡಿಗ್ ಡಿ ಅಂತ ಹೇಳಿ. ಇದು ನೋಡಕ್ಕೆ ಎಂತ ಒಂದು ಅದ್ಭುತವಾದ ದೃಶ್ಯ ಅಂದ್ರೆ ಸ್ವರ್ಗನೇ ಭೂಲೋಕಕ್ಕೆ ಇಳಿದಂತೆ ಅಂತ ಕೆಲವರು ವರ್ಣಿಸ್ತಾ ಹೋಗ್ತಾರೆ. ಆಚೆ ಬಂದಂತ ಕರ್ಗ ಧರ್ಮರಾಯ ರಥಕ್ಕೆ 3 ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ನಗರಪೇಟೆ, ಕಬ್ಬನ್ಪೇಟೆ, KR market, ಅಲ್ಲಿಂದ ತಿರ್ಗಾ ಸೂಪರ್ ಟಾಕೀಸು, ತೌಕಲ್ ಮಸ್ತಾನ್ ದರ್ಗಾ, ಅದಾದ್ಮೇಲೆ ಬಳೆಪೇಟೆ, ನಗರ ದೇವತೆ ಅಣ್ಣಮ್ಮ ತಾಯಿ ದೇವಾಲಯ, ಅಲ್ಲಿಂದ ಯಲಹಂಕ ಗೇಟ್ ಆಂಜನೇಯ, ತುಪ್ಪದ ಆಂಜನೇಯ, ತಿರ್ಗಾ ಅಲ್ಲಿಂದ ಬಂದು ಅವೆನ್ಯೂ ರೋಡು, ಅವೆನ್ಯೂ ರೋಡಿಂದ ಕುಂಬಾರ್ಪೇಟೆ, ಕುಂಬಾರ್ಪೇಟೆಯಿಂದ ತಿಗಳರಪೇಟೆ, ತಿಗಳರಪೇಟೆಯಿಂದ ತಿರ್ಗಾ ಕಬ್ಬನ್ಪೇಟೆಯ ಗಲ್ಲಿಗಳೆಲ್ಲ ಮುಗಿಸ್ಕೊಂಡು ಕುಲಪುರೋಹಿತರ ಮನೆಗೋಗಿ ತಿರ್ಗಾ ತಾಯಿ ಸ್ವಸ್ಥಾನಕ್ಕೆ ಬೆಳಗ್ಗೆ ಸೇರ್ತಾಳೆ. ಅದು ಸಮಯ ಹೇಳಕ್ಕಾಗಲ್ಲ, 7 ಗಂಟೆ ಆಗ್ಬೋದು, 8 ಗಂಟೆ ಆಗ್ಬೋದು, ಕೆಲವು ಸಮಯದಲ್ಲಿ 9 ಗಂಟೆ ಕೂಡ ಆಗಿದೆ. ಅದಾದ ನಂತರ ಆರತಿಗಳೆಲ್ಲ ಮಾಡಿ ಇಲ್ಲಿಗೆ ಒಂದು ಕರಗ ಜಾತ್ರೆ ಸಮಾಪ್ತಿ ಆಗುತ್ತೆ. ನಂತರ ಅವತ್ತಿನ ರಾತ್ರಿ ಏಳು ಸುತ್ತಿನ ಕೋಟೆಗೆ ಹೋಗಿ ಕರಗದ ಪುರಾಣವನ್ನ ಓದ್ತಾರೆ. ಸ್ಥಳ ಪುರಾಣ, ಹೇಗೆ ಇಲ್ಲಿ ಪಾಂಡವರು ಬಂದ್ರು, ಬೆಂಗಳೂರಿಗೆ ಪಾಂಡವರಿಗೂ ನಂಟು ಹೇಗಾಯ್ತು ಅಂತ ಆ ಕತೆಗಳನ್ನೆಲ್ಲ ಹೇಳ್ತಾರೆ. ಇದ್ರ ವೈಶಿಷ್ಟ್ಯ ಏನಂದ್ರೆ, ನಾವ್ ಇವತ್ತು ಬೆಂಗಳೂರನ್ನ ಏನ್ ಹೇಳ್ತೀವಿ, ಒಂದು ಮಲ್ಟಿಕಲ್ಚರಲ್ ಸಿಟಿ ಅಂತೀವಲ್ಲ, ಆ ಪುರಾಣ ತಮಿಳು, ತೆಲುಗು, Kannada ಮೂರು ಮಿಕ್ಸ್ ಆಗಿರುವಂತಹ ಒಂದು ವರ್ಷನ್ ಆಗಿರುತ್ತೆ. ಅಲ್ಲಿಂದ ಬಂದಾದ್ಮೇಲೆ ಗಾವು ಸೇವೆ ಅಂತ ಒಂದು ಶಾಂತಿ ಸೇವೆ ಮಾಡ್ತಾರೆ ದೇವತೆಗಳಿಗೆಲ್ಲ. ಅದಾದ ನಂತರ ಅವತ್ತಿನ ಸಂಜೆ ವಸಂತೋತ್ಸವ ಅಂತ ಹೇಳಿ ಅರ್ಶಿಣದ ನೀರಿನಲ್ಲಿ ಓಕ್ಲಿ ಆಟ ಆಡಿ ಅವತ್ ರಾತ್ರಿ ಧ್ವಜ ಅವರೋಹಣ ಮಾಡಿ ಇಲ್ಲಿಗೆ ಕರಗದ ಆಚರಣೆಗಳು ಸಂಪೂರ್ಣವಾಗಿ ಸಮಾಪ್ತಿ ಆಗುತ್ತೆ.